ಇಲ್ಲಿ.
ಜಯಕೋಬೇಕೆ ಮಿಸ್. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಟಾಣಿ ಬಿರಿಯಾನಿ.
ಮಸಾಲ.
ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಬರ್ತಾಳೆ. ಕಡಲೆಕಾಳು ಉಸ್ಲಿ. ನಮಸ್ಕಾರ ನಮ್ಮಂದಿಗೆ, welcome back to Rashmi Muttu Janapada Premigalu channel. ಇವತ್ತು ನಾವು ಸಂಕ್ರಾಂತಿ ಪ್ರಯುಕ್ತ ಎಲ್ಲರೂ ಮನೆ ಮಂದಿ ಸೇರಿ ಹೊರಗಡೆ ಊಟಕ್ಕೆ ಬಂದೇವಿ. ಇದು ನಮ್ಮ ಮನೆ ಕಡೆ ಒಂದು ರಾಘವೇಂದ್ರ ಮಠ ಐತಿ. ಇದು ಆಲ್ರೆಡಿ ವಿಡಿಯೋ ನಾನು ಅಪ್ಲೋಡ್ ಮಾಡೇನಿ. ಅದು 18,000 ವ್ಯೂಸ್ ಹೋಗೈತಿ. ಇನ್ನೂ ಹೆಚ್ಚಿನ ವ್ಯೂಸ್ ಬರ್ಬೇಕಾದ್ರೆ ಅದನ್ನ ಐಕಾರ್ಡಲ್ಲಿ ಹಾಕಿರ್ತೇನೆ, ಪ್ಲೀಸ್ ಚೆಕ್ ಮಾಡಿರಿ ಒಂದ್ಸಲ. ಆ್ಯಂಡ್ ಈ ಜಾಗ ಭಾಳ ಬ್ಯೂಟಿಫುಲ್ ಆಗೈತಿ. ಆ್ಯಂಡ್ ರಾಘವೇಂದ್ರ ಟೆಂಪಲು ಅಷ್ಟೇ ಭಾಳ ಪವರ್ಫುಲ್ ಐತಿ. ಆ ಟೆಂಪಲ್ ನಿಮ್ಗೆ ತೋರಿಸ್ತೇನೆ. ಆ್ಯಂಡ್ ನಾವು ಅಡ್ಗೆ ಏನೇನು ಮಾಡೇವು ಅಂತ ಹೇಳಿ ಎಲ್ಲರೂ ಏನು ಮಾಡ್ಕೊಂಬಂದಾರಂತ ಆಮೇಲೆ ನಿಮ್ಗೆ ಅದನ್ನ ನೆಕ್ಸ್ಟ್ ತೋರಿಸ್ಕೊತ ಹೋಗ್ತೀನಿ, ನೋಡ್ರಿ, ಚೆಕ್ ಮಾಡಿರಿ. ಹಾಯ್ ಮಾಡಿ, ನೀ ಎಂಟ್ರಿ ಫಸ್ಟ್. ಇದು ನೋಡಿದ್ರಿ ಮಿಸ್ ಇಳ್ಕಲ್ ತೋರಿಸ್ತೇನೆ ನೋಡ್ರಿ.
ನಾನು ತಲೆ ಇಕ್ಕೋತೀನಿ.
ಹ್ಯಾಪಿ ಸಂಕ್ರಾಂತಿ ರಾಶಿ. ರಾಶಿ.
ಹ್ಯಾಪಿ ಸಂಕ್ರಾಂತಿ.
ಹಾಯ್, ಎಲ್ಲಿ ಹೊಂಟೇವ್ ಹೇಳ್ರಿ ಎಲ್ಲರೂ ಈಗ? ಎಲ್ಲಿ ಹೊಂಟೇವ್ ಎಲ್ಲರೂ ನಾವೀಗ? ಲೇಟಾಗಿ ಬಂದ್ರು ಲೇಟೆಸ್ಟ್ ಬರ್ತಾಳೆ.
ಹಾಯ್ ಎಲ್ಲರಿಗೂ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತಿ ಇದು ಸಂಕ್ರಾಂತಿ ಹಬ್ಬದ ದಿನದ ವಿಡಿಯೋ ಅಂಥೇಳಿ. ನಾವೆಲ್ಲರೂ ಸೇರಿ ಮನೆ ಮಂದಿ ಬಡ ಬಡ ರೆಡಿಯಾಗಿ ರಾಘವೇಂದ್ರ ಮಠಕ್ಕೆ ಬಂದ್ವಿ. ಆ ಮಠದ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡೇನಿ, ಹೋಗಿ ಚೆಕ್ ಮಾಡಿರಿ. ಆ್ಯಂಡ್ ಅರ್ಜೆಂಟ್ನಾಗ ಬರ್ಬೇಕಾದ್ರೆ ಮ್ಯಾಟ್ ತರೋದು ಮರ್ತ್ವಿ, ಹಿಂಗಾಗಿ ಹಂಗೆ ನೆಲಕ್ಕೆ ಕುತ್ಕೊಂಡ್ವಿ. ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದವರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಸಂತಸ ಮತ್ತು ಸಮೃದ್ಧಿನೇ ತುಂಬಿರಲಿ ಅಂತ ಹಾರೈಸ್ತೀನಿ.
ಎಲ್ಲೋಗ್ತಿ? ಹಾಯ್ ಮಾಡ.
ರಾಶಿ ಒಲ್ಲೆ ಒಲ್ಲೆ ಅನ್ಕೋತ ಇಲ್ಲಿ ನೋಡಿಲ್ಲೇ.
ಹಾಕಿ ಹಾಕಿ.
ಖಾರ ಆಗೈತಂತದು.
ನೀ ಏನು ಮಾಡ್ಕೊಂಬಂದಿ ಇವತ್ತು?
ನಾನು ಬಟಾಣಿ ಬಿರಿಯಾನಿ ಮತ್ತು ಇದು ಕಡಲೆಕಾಳು ಉಸ್ಲಿ, ಕರ್ಚಿಕಾಯಿ ಮಾಡೇವಿ ನಾವು, ಮತ್ತು ಚಪಾತಿ. ನೆಕ್ಸ್ಟ್ ಜಯಕ್ಕೆ ನೀ ಹೇಳು, ಹೇಳ, ಏನ್ ಮಾಡಿ ಹೇಳು.
ನೀನ ಹೇಳ ನನ್ನ ಪಾಲಿಂದ.
ಹಂಗ ಹೇಳು. ಆಮೇಲೆ ನೀವು ಹುಡುಗನ ಹೆಸರು ಕೇಳ್ದಂಗ ಮಾಡತ್ತಿಲ್ಲಕ್ಕ.
ನನ್ ಬದ್ಲಿ ಹೇಳ, ನಮ್ಮ ಅಕ್ಕ ಇದನ್ನ ಮಾಡ್ಕೊಂಡ್.
ಹಾಗೆ ನಾನೇ ಹೇಳ್ತೇನೆ ಬಾ.
ರೊಟ್ಟಿ, ಶೇಂಗಾದ.
ಯೋ ಜಯಕ್ಕ ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗಿ, ಮತ್ತೇನ್ ಮಾಡಿ ಅಕ್ಕ? ಮಾದ್ಲಿ, ಹೆಸರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಮತ್ತೆ ಮಾಡಿ ಚಟ್ನಿ ಮಾಡ್ಕೊಂಬಂದಾಳ. ನೆಕ್ಸ್ಟ್ ಮಾದೇವಕ್ಕ ಮಾಡ್ಕೊಂಡು.
ಹಾಯ್, ಬರ್ರಿ ಊಟ ಮಾಡೋಣ. ನಾ ಶೇಂಗಾ ಹೋಳ್ಗಿ, ಜುನ್ಕ, ಅನ್ನ, ಮೊಸರು, ಹಸಿಮೆಣಸಿನ್ಕಾಯಿ ಚಟ್ನಿ, ಶೇಂಗಾ ಚಟ್ನಿ ಮಾಡ್ಕೊಂಡ್ಬಂದೆ.
ಈ ಕಡೆ ನೆಕ್ಸ್ಟ್ ನಮ್ಮ ಅಮ್ಮನ್ ಕೇಳೋಣ.
ದೊಡ್ಡವಂಗೆ.
ಅಮ್ಮ ಏನ್ ಮಾಡ್ಕೊಂಬಂದಿ? ಅಮ್ಮನ್ ನಂಗೆ ಹೇಳೋದ ನಾನು ಏನ್ ಮಾಡ್ಕೊಂಬಂದಿ?
ನಾನ ಸಜ್ಜಿ ರೊಟ್ಟಿ, ಮಾದ್ಲಿ, ಹೆಸರು ಕಾಳು ಪಲ್ಯವು, ತಾಲಿಪಟ್ಟಿ.
ತಾಳಿಪಟ್ಟಿ ಹೋಗು ತೋರ್ಸಲ್ಲ. ಸಂಕ್ರಾಂತಿಗೂ ತಾಳಿಪಟ್ಟಿ ಬಿಡಂಗಿಲ್ಲ ಧಾರವಾಡ ಮಂದಿ.
ಅವು ಯಾಕ ಮಾಡ್ಕೊಂಬರಕ್ ಬಿಟ್ಟಾಳ?
ಇಲ್ಲ ಇಲ್ಲ ಅಮ್ಮ, ಇದು ಅಲ್ಲ, ತಾಲಿಪಟ್ಟಿ ಅಲ್ಲ, ಇದು ಚಪಾತಿ ಉಕ್ಕಿ ಮಾಡ್ಬೇಕಿತ್ತು, ಚಪಾತಿ ಉಕ್ಕಿ.
ಖಾಲಿ. ಏ ಡುಮಿ.
ಜೀವನ ಅಲ್ಲಿಂದ ಹೆಂಗ್ ಬಂದ್ರಿ ಗಾಡಿ ಮೇಲೆ?
ಜೂಮ್ ಮಾಡ್ತವ್ರೀಗ ನೀವೇ ಬಂದ್ರಿ ಇಲ್ಲಿ.
ಜಯಕ್ಕೆ ಯಾಕೆ ಕೇಳಿದ್ಲ ಗಾಡಿಯಿಂದ?
ಅತ್ತಿ ಅಂಜಾಕತ್ಲು ಮಾಮನ್ ಜೊತೆಗೆ. ಅಕ್ಕ ಮಾಮ ಅತ್ತಿ ಹಳೆಯನ್ ಬೈಕಿಗೆ ಹಾಕಿದ್ದೆ ನಾನೇ, ಮಾಮನ್ ಬೈಕ್ನೇ
ಮತ್ ಡಿಕ್ಕಿ ಬಡಕನ ಬಿದ್ದಿತ್ತು ಇದು ಮಾಗಿ.
ಮ್ಯಾಗ ನಿಂದ್ರಿ ಸರ.
ಕ್ಯಾಮ್ರಾ ಬರೋ ತಲೆ. ಏ ಚುಪ್ಪರು. ಹಾಯ್ ಮಾಡ್ರಿ ರಾಶಿ. ಏನ ಮಾತಾಡು, ಏನ ಮಾತಾಡು. ಎಲ್ಲಿಗೆ ಬಂದಿ ನೀನು? ಎಲ್ಲಿಗೆ ಬಂದಿ? ಕಾರಲ್ಲಿ ಬಂದಿ? ಎದಕ್ಕೆ ಬಂದಿ?
ಯಮ್ಮನಿ ಎದ್ರಾಗ ಬಂದಿ? ನಾನ ಖರ್ಚಕ ಬಂದಿದ್ ನೋಡ.
ಖರ್ಚು.
ಖರ್ಚಿಕಾಯಿ ಬಂದಿ, ಖರ್ಚಿಕಾಯಿ ತಂದಿನೇ ಬಂದೀನಿ.
ಆಂಟಿ ಊಟ ಮಾಡಿ ನೀನು. ಅದ್ರೊಳಗೆ ಯಾವ್ದು ಚಲೋ ಆಗೈತಿ?
ಇಷ್ಟ ಎಲ್ಲ ಚಲೋ ಐತಿ.
ಒಬ್ಬ ನಿನಗೆ ಯಾವ್ದು ಇಷ್ಟ ಆಗೈತಿ ಪರ್ಟಿಕ್ಯುಲರ್ ಆಗಿ ಒಂದ್ ಹೇಳು. ಜುಣಕ
ಹ್ಮ್.
ಅಕ್ಕ ಯಾವ್ದು ಇಷ್ಟ ಆಗೈತಿ ನಿಂಗೆ ಇಷ್ಟರಲ್ಲಿ? ಏ ಹೇಳು ಯಾವ್ದು ಚಲೋ ಆಗೈತೆ ಅಂತೇಳಿ. ಅಮ್ಮ ಬದ್ನಿಕಾಯಿ ಜುಣ್ಕ ಕೊಟ್ಟು ಮಾಡ್ಯಾನ. ನಿಂದ ಹೇಳು ಪಟಕನ. ಅಮ್ಮ ಯಾವ್ದು ಚಲೋ ಆಗೈತಿ? ಬದ್ನಿಕಾಯಿ ಪಲ್ಯ. ಅಕ್ಕ ಮಾದೇವಕ್ಕ ಇಷ್ಟ್ರೊಳಗೆ
ಎಲ್ಲ ಚಲೋ ಆಗೈತಿ, ಒಂದಕ್ಕಿಂತ ಒಂದ್ ಚಲೋ ಆಗೈತಿ, ಯಾವ್ದಂತ ಹೇಳಕ್ ಆಗ್ತಾ ಇಲ್ಲ.
ಒಂದೇ ಒಂದ್ ಪರ್ಟಿಕ್ಯುಲರ್ ಆಗಿ ಒಂದ್ ಹೇಳ್ಬೇಕು.
ಪರ್ಟಿಕ್ಯುಲರ್ ಆಗಿ ಫಸ್ಟ್ ನನಗೆ ಕೆಂಪು ಮೆಣಸಿನ್ಕಾಯ್ದು ಚಟ್ನಿ.
ಕೆಂಪು ಮೆಣಸಿನ್ಕಾಯಿ ಚಟ್ನಿ. ಹಾ,
Vote for Jayashree.
Again one more vote, 3 vote ಬಿದ್ದೀವಿ ಈಗ. ಹಾ ವಿದ್ಯಾ ನಿಂಗೆ ಏನ್ ಸೇರ್ತಲೆ? ಹಾ ಎರಡು ಒಂದು ಅಲ್ಲ, 1 2 3 4 5 ಓಟ್ ಜಯಕ್ಕಿಗ. ಹೇಳ್ಕೊತ ಹೋಗ್ಬೇಕು ಎಲ್ಲರೂ. ಎಲ್ಲಿ ನೋಡಲ್ಲ
ಎಲ್ಲಾನು ಚಲೋ ಆಯ್ತು, ಒಂದ್ರಿಗೆ ಒಂದ್ ಬರ ಆಯ್ತು.
ಜುಣಕ ಹೋಗೋ ಆರನೇ ಓಟು ನಿನಗ ಜಯಕ್ಕ. ಇಲೆಕ್ಷನ್ ನಿಂತ್ರ ನೀನ ನೋಡ್ ವಿನ್ನರ್. ಜುಣಕ 2 ಓಟ್ ಬಿದ್ದಾವ.
ಜುಣಕ ಯಾರು ಮಾಡ್ಕೊಂಡ್ ಬಂದಾರ?
ಮಾದೇವಕ್ಕ ನೆಕ್ಸ್ಟ್.
ಕರ್ಡ್ ರೈಸ್, ಕರ್ಡ್ ರೈಸ್ ಅಂತ ಒಂದು.
ಹಾ ಮಾದೇವಕ್ಕ 3 ಓಟ್, 3 ಓಟ್. ಜಯಕ್ಕಂದ 6 ಓಟ್, ಪೈಪೋಟಿ ನಡ್ದೈತಿ ಈಗ. ಶಿವಣ್ಣ ನಿಂದ
ಶೇಂಗಾದ ಹೆಂಗ ಹೇಳ್ರಿ.
ತಾಲಿಪಟ್ಟಿ.
ದಂಡವನ್ಗ ಅದು ಓಟ.
ಯಾರಿಗೂ?
ನಿರ್ಮಲ ಮಾಡ್ಯಾಳವ.
ಓ ಗಾಡ್.
ನಿರ್ಮಲ ಆಗದ ಓಟು.
ಚಂದ್ರಿಕಾ ಯಾರು ಏನ್ ಇಷ್ಟ ಆಗೈತಿ? ಹಾ ಹಾ ಜಯಕ್ಕಗ ಬಂತ 7 ಓಟ. ಅಮ್ಮ ಯಾವ ಚಲೋ ಆಗೈತಿ? ಯಾವ ಚಲೋ ಆಗೈತಿ ನಿಂಗೆ? ಯಾವ್ದು ಸೇರ್ತಿ ಇಷ್ಟ್ರಾಗ ತಿನ್ನೋದ್ರಾಗ? ರೊಟ್ಟಿ ಪಲ್ಯ. ಯಾವ ಪಲ್ಯ? ಹಾ
ಪಲಾವ್.
ಆತ್ ತಗೋ. ಜಯಕ್ಕಂದ ಓಟ, ಜಯಕ್ಕಗೆ ಜಯ ಇವತ್ತು. ಮಮ್ಮಿ ಯಾವ ಚಲೋ ಆಗೈತಿ ಮಮ್ಮಿ?
ಹ್ಮ್.
ಒಂದೇ ಹೇಳ,
ಹೋಳಿಗೆ ಕೂಡ ಒಂದು.
ಒಂದೇ ಹೇಳ.
ಯಾರು ನಾ ಒಂದು ಹೋಳಿಗೆ ಕೂಡ.
ಎಲ್ಲರೂ ಹೇಳಾರ್ದು ಹೇಳಿದ್ಲಕಿ. ಯಾವ ಚಲೋ ಆಗೈತಿರುವಲ್ಲ?
ಏನು?
ಹೋಗು ಅಗೇನ್ ವೋಟ್ ಫಾರ್ ಜಯಕ್ಕ.
ಸೊ ಎಲ್ಲಾರ್ದೂನು ಒಪಿನಿಯನ್ ತಗೊಂಡಾಗೈತಿ. ಈಗ ದೊಬ್ಬಕ್ಕಿಂತ ಗಿರ್ಜಾ ಅಂಟಿದ್ ಬಾಕಿ ಐತಿ. ಗಿರ್ಜಾ ಆಂಟಿ, ಇವ್ರದ್ದೊಬ್ರದ ಬಾಕಿ ಐತಿ, ಇವ್ರು ಗಿರ್ಜಾ ಮೇಡಮ್ ಅವ್ರದ್ದು.
ಏನು ಬೇಡ.
ಆಂಟಿ, ಪಲ್ಯ ಒಳಗೆ ಯಾವ ಪಲ್ಯ ಇಷ್ಟ ಆಯ್ತು ನಿಂಗೆ? ಜೋರಾಗಿ ಹೇಳ, ಜೋರ. ಯಾವ ಕಾಳು? ಕಡ್ಲಿ ಕಾಳು. ರೈಸ್ ಒಳಗ? ರೈಸ್ ಒಳಗ
ಓಪ ರಶ್ಮಿ ಒತ್ತಾಯದ ಮೇರೆಗೆ ಓಟಿ.
ಚಾರ್ವಿ, ಊಟ ಮಾಡ್ದೆ ಇಲ್ಲ? ಯಾಕೆ ಮಾಡಿಲ್ಲ? ಎಲ್ಲ ಚೆನ್ನಾಗೈತಾ ಊಟ ಮಾಡಕ್ಕೆ? ಚೆನ್ನಾಗೈತಾ?
ಬೆನ್ನೆ ಇದು
ಪುಲಾವ್ ಪುಲಾವ್ ಹಾಕಮ್ಮ, ಪುಲಾವ್ ಯಾರು ಮಾಡ್ತಾರೆ?
ಪಲಾವ್ ಸೂಪರ್. ಹೇಳು ಡುಮಾಜಿ ಡುಮಾಜಿ ಹೇಳಲ್ಲಿ. ಇಲ್ಲಿ ಒಳ್ಳೆ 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 ಇಲ್ಲಿ ಒಳ್ಳೆ.
ಅವ್ರು ರೆಡಿಮೇಡ್ ಅವು.
ಇದನ್ನ ಫ್ಯಾನ್ಸ್
ಹಿಂದೆ ಸರಿ, ಹಿಂದೆ ಸರಿ. ಏ ಇಲ್ಲಿ ಪಾಯ್ ಮಾಡು. ಸ್ವಲ್ಪ ಮೇಲೆ ಎತ್ತು.
ಏನ್ ಇದನ್ನ?
ಅಲ್ಲ, ಕೊಡಂಗೆ.
ಸಾಕ್ ಬಿಡು ಕಿರಣ್, ಇಷ್ಟೇ.
ಹಾಂ.
ಸೊ ನಾವು ಆಲ್ರೆಡಿ ಊಟಕ್ಕೆ ಬಂದಿದ್ ನಿಮ್ಗೆ ಆಲ್ರೆಡಿ ಗೊತ್ತಾಗೈತಿ ಎಲ್ಲಿ ಬಂದಿದ್ವಿ ಅಂತ ಹೇಳಿ. ಊಟ ಎಲ್ಲ ಮುಗೀತು, ಇನ್ನೇ ನಾವು ಎಳ್ಳು ಬೆಲ್ಲ ತಿನ್ಬೇಕಿತ್ತು. ಅಷ್ಟೊತ್ತಿಗೆ ನಮ್ಗೆ ಇನ್ನೊಂದು family ಪರಿಚಯ ಆಯ್ತು. ಯಾವ ಊರವ್ರಿ ನೀವು? ಬೆಳಗಾವ್ದವ್ರ, ಅಲ್ಲೇ ಧಾರವಾಡದ ಬಾಜುಕ. ನಿಮ್ಮ ಹೆಸರು ಮೇಡಮ್?
ಸ್ಮಿತಾ.
ಸ್ಮಿತಾ ಅಂತ ಹೇಳಿ. ನೀವ್ರಿ?
ರಶ್ಮಿ.
ರಶ್ಮಿ. ಡಬಲ್ ರಶ್ಮಿ, ರಶ್ಮಿ ಸ್ಕ್ವೇರ್ ಇವತ್ತು.
ರಶ್ಮಿ
ಪುಟ್ಟ, ನಿನ್ನ ಹೆಸರು?
ಅದಿತಿ.
ಅದಿತಿ. ಶ್ರೀದೇವಿ. So sweet. ಅವರು ಕೊಟ್ರೆ ನಮ್ಗೆ ತಿನ್ನಕ್, ನಾವು ಅವ್ರಿಗೆ ಸ್ವಲ್ಪ ಕೊಟ್ವಿ. ಸೊ ನೆಕ್ಸ್ಟ್ ಎಳ್ಳು ಬೆಲ್ಲ ಕೊಡೋಣಂತ.
ಬರ್ರಿ ನೀವು.
ಎಳ್ಳು ತಗೊಂಡು ಎಳ್ಳು ಬೆಳೆದಂಗಿರಿ ಅಂದ.
ಎಳ್ಳು ಬೆಲ್ಲ
ಎಳ್ಳು ತಗೊಂಡು ಎಳ್ಳು ಬೆಳೆದಂಗಿರಿ.
Thank you, wish you the same.
ಎಳ್ಳು ತಗೊಂಡು ಎಳ್ಳು ಬೆಳೆದಂಗಿರಿ. ಎಳ್ಳು ತಗೊಂಡು ಎಳ್ಳು ಬೆಳೆದಂಗಿರಿ.
ಆಕಿದು ಯೂಟ್ಯೂಬ್ ಚಾನಲ್ ಅದ ರೀ.
ಹೌದ್ರಿ? ಏನಂತ ಹೇಳ್ತಾರೆ?
Besties vlogs and shorts.
ಹೌದಾ? ಚೆಕ್ ಮಾಡ್ತೀನಿ ನಾನು.
ಕೊಡು ಅವ್ರಿಗೆ ಕೊಡು.
All the best. ನಿಮ್ಗೂ ಒಳ್ಳೇದಾಗಲಿ.
ಅವ್ರು ಇನ್ನೊಬ್ರು ನಮ್ಮ ಅವ ಅಲ್ಲಿ ನಿಂತಾರ ಸಿಗೋಕರೆ ಮಾಮೂಜಿ.
ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲ ಹಂಗೆ, ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲ.
ಅವರು IBM company ಒಳಗೆ ಮ್ಯಾನೇಜರ್ ಅದಾರ.
ಹೌದಾ?
ಇವ್ರು ಅವ್ರ ಮನೆಯವ್ರು ಇವರು. ನಮ್ಮ ತಮ್ಮನ ಹೆಂಡತಿ ಇವರು. ದೊಡ್ಡ family ನಂಗೆ ಹೇಳಕ್ ಯಾರ್ದು
ಮಸ್ತ್ ಖುಷಿ ಆತ್ರಿ ಎಲ್ಲಾರ್ನು ಮೀಟ್ ಆಗಿ ನಿಮ್ಮನ್ನ ಎಲ್ಲಾರ್ನು.
ಅವರು ನಮ್ಮ ತಮ್ಮರವರು
ಇವ್ರು ತಮ್ಮ
ನಮ್ ತಮ್ಮ ನಮ್ ಚಿಗೋರ್ ಮಗ ಕೊಟ್ಟೇವ್ರಿ.
ಓ ಒಳಗ ಕೊಟ್ಟ ಅದ ರೀ, ಮನಿ ಮನಿ ಒಳಗನ ಅದ ಎಲ್ಲ. ಬರ್ತೀವ್ರಿ ಅಮ್ಮ.
ಬಾಯ್.
ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು.
ಸಂಕ್ರಾಂತಿ
ಶುಭಾಶಯಗಳು. ಸಂಕ್ರಾಂತಿ.
ಕೊಡ್ತಾರ.
ಅವಾಗ ನೀನು ಮೊದ್ಲ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳು.
ಕೊಡ್ತಾರ ಇರಮ್ಮ.
ಹಂಗ ಅಂತಾರ.
ಹಿಂಗ ಬರ್ಬೇಕು.
ಎಳ್ಳು ಬೆಲ್ಲ.
ತಡಿ ತಡಿ.
ಹೇಳೇ ಕೊಡ್ಬೇಕ.
ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡ.
ಆಕಿ ಫೇವ್ರೇಟ್.
ಅಷ್ಟೇನ್ ಖಾಲಿ ಮಾಡ್ತಾರ. ನೀ ಬಾಯಿನ ಬಡ್ಸಿಗೆ.
ಎಳ್ಳು ಬೆಲ್ಲ, ಎಳ್ಳು ಬೆಲ್ಲಂಗಿರು. Take sweet, talk sweet, be sweet. ಅಮ್ಮ ಪೂರ್ತಿ ತಿನ್ಸು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು. ನಮ್ಮವ್ವ.
ಪರಿಗೊಂದೆರಡು ತಿನ್ಸು.
ಇಲ್ಲೇ ಐತಾ?
ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡು. ಹೇಳ ಅಣ್ಣಗ.
ಯಾವ್ದು ಒಳ್ಳೇದೇ ಮಾತಾಡ್ಬೇಕು. ಹೇಳ ಮಾಮಾಗ ಹೇಳ್ಬೇಕು.
ಹೇಳ್ಬೇಕು ಬಾಯ್ಲೆ. ಹ್ಯಾಪಿ ಸಂಕ್ರಾಂತಿ ಅಂತ ಹೇಳು.
ಸಾಮಾನು.
ಅದ್ ನೀವು.
ಎಲ್ಲ ಬಾಯ್ ಹಾಕ್ಬಿಡ್ತೀನಿ, ಮತ್ತೆ ನಮ್ಮ ಬಾಯ್ ಹಾಕೊಂಡು.
ಅಲ್ಲೇ ಕುಂದ್ರಲೇ, ಅಲ್ಲೇ ಬರ್ತಾನ ಕಾಕ.
ಇಡಮ್ಮ, ಇಡಿ ಇಡಿ.
ತಿನ್ಸಾತ ತಿನ್ಸು.
ಇಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಕೈ ತೆಗಿ ಚಾರು.